ನಮಸ್ಕಾರ. ಸಾಮಾನ್ಯವಾಗಿ ಈ ನಾಲಿಗೆ ತುಂಬ ಕೆಟ್ಟದು ರೀ, ಮನುಷ್ಯನ ನಾಲಿಗೆ. ಯಾಕೆ ಅಂತೀರಾ? ಎಲುಬಿಲ್ಲದ ನಾಲಿಗೆ ಅಂತ ಮನ್ಸೋ ಇಚ್ಛೆ ಬಂದವ್ರನ್ನೆಲ್ಲ ಸಿಕ್ಕವ್ರನ್ನೆಲ್ಲ ಅವ್ರ ಬಗ್ಗೆ ಪೂರ್ಣ ಮಾಹಿತಿ ಗೊತ್ತಿಲ್ಲದೆ ಮನಸ್ಸೋ ಇಚ್ಛೆ ನಾವು ಹೇಳಿಕೆಗಳನ್ನು ಕೊಟ್ಬಿಡ್ತೀವಿ. ಏನೇನೋ ಕೆಟ್ಟ ಕೆಟ್ಟ ಹೆಸರುಗಳನ್ನು ಇಟ್ಟು ಕರಿತಾ ಇರ್ತೀವಿ. ಅದರಲ್ಲಿ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಭಗವಂತನನ್ನು ಬಿಟ್ಟಿದ್ದೀವಿ ಅಂತ ತಿಳ್ಕೊಂಡಿದ್ದೀರಾ? ಖಂಡಿತವಾಗಿಯೂ ಇಲ್ಲ. ನೀವು ನೋಡಿರ್ಬೋದು ಶ್ರೀಕೃಷ್ಣ ಪರಮಾತ್ಮನನ್ನು ಹೇಗೆ ನಗೆಪಾಟ್ಲು ಮಾಡಿದ್ದಾರೆ ಅಂದರೆ, ಹೇ ಶ್ರೀಕೃಷ್ಣ ನೀನು 16,000 ಗೋಪಿಕಾ ಸ್ತ್ರೀಯರ ಸ್ತ್ರೀ ಲೋಲ ನೀನು ಅಂತ ನಿಂದನೆ ಮಾಡ್ತೀವಿ. ಎಷ್ಟು ಆರಾಮಾಗಿ ನಿಂದನೆ ಮಾಡಿಬಿಡ್ತೀವಿ ನಾವು. ಆದರೆ ವಿಷಯ ಗೊತ್ತಾ ನಿಮಗೆ? 16,100 ಜನ ಹೆಣ್ಣು ಮಕ್ಕಳನ್ನು ನರಕ ಅನ್ನೋ ಅಸುರ ಅಪಹರಣ ಮಾಡಿಕೊಂಡು ಅವರನ್ನು ಸೆರೆಮನೆಯಲ್ಲಿಟ್ಟಿರ್ತಾನೆ. ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ಅವ್ರಿಗೆ ಕೊಡ್ತಾ ಇರ್ತಾನೆ. ಆ ಗೋಳು ಚೀರಾಟ, ಆ ವೇದನೆಯನ್ನು ಅರಿತಂತಹ ಶ್ರೀಕೃಷ್ಣ ಪರಮಾತ್ಮ ಅಲ್ಲಿಗೆ ಹೋಗ್ತಾನೆ. ಒಬ್ಬನೇ ಹೋಗ್ತಾನ? ಖಂಡಿತವಾಗಿಯೇ ಇಲ್ಲ. ತನ್ನ ಹೆಂಡತಿಯಾದ ಸತ್ಯಭಾಮೆಯ ಜೊತೆಗೂಡಿ ಅಲ್ಲಿಗೆ ಹೋಗ್ತಾನೆ. ಅಷ್ಟೂ ಜನ ಹೆಣ್ಣು ಮಕ್ಕಳನ್ನು ಬಿಡುಗಡೆ ಮಾಡ್ತಾನೆ. ನರಕಾಸುರನನ್ನು ಸಂಹಾರ ಮಾಡಿಸ್ತಾನೆ. ತಾನಲ್ಲ, ತನ್ನ ಹೆಂಡತಿಯಾದ ಸತ್ಯಭಾಮೆಯ ಮೂಲಕ ಆ ಅಸುರನ ಸಂಹಾರ ಮಾಡಿಸ್ತಾನೆ ಶ್ರೀಕೃಷ್ಣ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ ಸ್ತ್ರೀ ಶಕ್ತಿ ಎಷ್ಟು ಪವರ್ಫುಲ್ ಅಂತ. ಅದಾದ ನಂತರ 16,100 ಜನ ಹೆಣ್ಣು ಮಕ್ಕಳು ಶ್ರೀಕೃಷ್ಣನ ಪಾದಾರವಿಂದಗಳಲ್ಲಿ ನಮಸ್ಕಾರ ಮಾಡಿ ಕಣ್ಣೀರಿಡುತ್ತಾ ಶ್ರೀಕೃಷ್ಣನನ್ನು ಒಂದು ಪ್ರಶ್ನೆ ಕೇಳ್ತಾರೆ. ಶ್ರೀಕೃಷ್ಣ, ಈ ಅಸುರನಿಂದ ನೀನು ನಮ್ಮನ್ನು ಕಾಪಾಡಿ ಜೀವದಾನ ಕೊಟ್ಟಿರೋದಕ್ಕೆ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ಆದರೆ ನೀನು ಈ ಕೆಲಸ ಮಾಡಿದೆಯಲ್ಲ, ಇದು ಹೇಗಿದೆ ಅಂದರೆ ಉರಿಯೋ ಬಾಂಡ್ಲಿಯಿಂದ ಬೆಂಕಿಗೆ ಬಿದ್ದ ಪರಿಸ್ಥಿತಿ ಆಗಿದೆ. ಅಸುರನಿಂದ ನೀನು ಕಾಪಾಡಿದ್ರೆ, ಈ ಮುಖವನ್ನು ಹೊತ್ಕೊಂಡು ನಾವು ಊರಿಗೋದ್ರೆ ಜನ ನಮ್ಮನ್ನು ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಅಂತ ಗೊತ್ತಿದೆಯಾ? ಇಷ್ಟು ದಿನಗಳ ಕಾಲ ನಾವು ಸೆರೆಮನೆಯಲ್ಲಿ ಕಾಲ ಕಳೆದ ನಮಗೆ ಮರ್ಯಾದೆಯನ್ನು ಕೊಡೋದಿಲ್ಲ. ಶೀಲಾದ ಬಗ್ಗೆ ಶಂಕೆ ಮೂಡುತ್ತೆ. ನಮ್ಮನ್ನು ಬೇರೆ ಬೇರೆ ರೀತಿಯಲ್ಲಿ ಕಲ್ಪಿಸ್ಕೊಂಡು ಅವಹೇಳನಕಾರಿಯಾದ ಮಾತುಗಳಿಂದ ಚುಚ್ಚಿ ಕೊಂದು ಬಿಡುತ್ತಾರೆ. ಅದರ ಬದಲಾಗಿ ನಮಗೆ ಜೀವದಾನ ಕೊಟ್ಟಂತಹ ನೀನು ಜೀವವನ್ನು ತೆಗೆದು ಬಿಡು, ಸಂಹಾರ ಮಾಡಿಬಿಡು ಅಂತ ಕಣ್ಣೀರಿಡ್ತಾರೆ. ಏನು ಮಾಡಬೇಕು ಶ್ರೀಕೃಷ್ಣ ಇಂಥ ಪರಿಸ್ಥಿತಿಯಲ್ಲಿ?
ಆಗ ಸತ್ಯಭಾಮೆಯ ಮುಖವನ್ನು ನೋಡಿ ಸತ್ಯಭಾಮೆಯ ಎದುರುಗಡೆನೆ ಅಷ್ಟೂ ಜನ ಹೆಣ್ಣು ಮಕ್ಕಳನ್ನು ವರಿಸ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಈಗ ಧೈರ್ಯವಾಗಿ ನಿಮ್ಮ ಊರುಗಳಿಗೆ ಹೋಗಿ, ನಿಮ್ಮ ಗಂಡ ಯಾರು ಅಂತ ಅಂದರೆ ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮ ತನ್ನ ಪತಿ ಅಂತ ಹೇಳಿಕೊಳ್ಳಿ, ನೆಮ್ಮದಿಯ ಜೀವನವನ್ನು ಸಾಗಿಸಿ ಅಂತ ಹೇಳಿ ಅವ್ರಿಗೆ ಜೀವದಾನದ ಜೊತೆಗೆ ಜೀವನವನ್ನು ಕೂಡ ಕೊಡ್ತಾನೆ. ಈ ಮಹಾತ್ಯಾಗವನ್ನು ನಾವು ಪ್ರಶಂಸೆ ಮಾಡೋದು ಬಿಟ್ಟು ಕೆಟ್ಟ ರೀತಿಯಲ್ಲಿ ಬಳಸ್ಕೋತಾ ಇದ್ದೀವಿ. ಇಷ್ಟೇ ರೀ ಪ್ರಪಂಚ. ಯಾವ ಮನುಷ್ಯ ಒಳ್ಳೆ ಕಾರ್ಯವನ್ನು ಮಾಡ್ತಾನೆ, ಯಾರಿಗೆ ಸಹಾಯ ಮಾಡ್ತಾನೆ, ಯಾರ ಕಷ್ಟಕ್ಕೆ ನೆರವಾಗ್ತಾನೆ, ಆತನಿಗೆ ತುಂಬ ಕಷ್ಟಗಳು ಬರುತ್ತವೆ. ಯಾರು ಕ್ರೂರಿಗಳಾಗಿರ್ತಾರೆ, ನಿಕೃಷ್ಟವಾಗಿರ್ತಾರೆ, ಯಾರಿಗೂ ಏನು ಕೊಡೋದೇ ಇಲ್ಲ, ಸ್ವಾರ್ಥಿಗಳಾಗಿರ್ತಾರೆ, ಅಂಥವರ ಜೀವನ ಇಂದಿನ ಕಾಲದಲ್ಲಿ ತುಂಬ ಉತ್ಕೃಷ್ಟವಾಗಿ ನಡೀತಾ ಇರುತ್ತೆ. ಇದನ್ನೇ ಕಲಿಯುಗ ಅನ್ನೋದು. ಹಿಂದಿನ ಕಾಲದಲ್ಲಿ ಧರ್ಮದ ಗಂಟು ನಿಮ್ಮನ್ನು ಕಾಯುತ್ತೆ ಅನ್ನೋರು. ಇವತ್ತಿನ ಕಾಲದಲ್ಲಿ ಹೇಗಾಗಿದೆ ಅಂದರೆ, ಯಾವ ಮನುಷ್ಯ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಾನೆ, ಬೇರೆಯವರಿಗೆ ಸಹಾಯ ಮಾಡ್ತಾನೆ, ಅಂಥ ಮನುಷ್ಯನಿಗೆ ವಿಪರೀತ ಕಷ್ಟಗಳು ಬರುತ್ತೆ. ಅಥವಾ ಆರ್ಥಿಕವಾಗಿ ಆಗಿರ್ಬೋದು, ಮತ್ತೊಂದು ರೀತಿಯಲ್ಲಿ ಆತ ಶ್ರೀಮಂತ ಆಗೋದೇ ಇಲ್ಲ. ನೋಡಿ ನೀವು, ತುಂಬ ಕ್ರೂರಿಗಳ ಹತ್ರನೇ ತುಂಬ ದುಡ್ಡಿರುತ್ತೆ. ತುಂಬ ಕ್ರೂರಿಗಳು ಯಾರು ಇರ್ತಾರೋ ಅವರು ಆರಾಮಾಗಿರ್ತಾರೆ. ಯಾಕೆಂದರೆ ಎಲ್ಲದಕ್ಕೂ ಮುಖ ತೋರಿಸ್ಕೊಂಡು ನೀವು ಯಾಕೆ ಹೋಗ್ತೀರಾ? ನಿಮ್ಮ ಮನೇಲಿ ನೀವು ಇರೋದಕ್ಕಾಗಲ್ವಾ? ನಿಮ್ಗೆ ಯಾಕೆ ಬೇಕು ಈ ಸಮಾಜ ಸೇವೆ ಅಂತ ಹೇಳ್ತಾರೆ. ನಿಜಕ್ಕೂ ನಾವು ಆ ಥರ ನಮ್ಮ ಕಣ್ಣೆದುರುಗಡೆನೆ ಅನ್ಯಾಯ ನಡೀತಾ ಇದ್ರೆ ನಾವು ಸುಮ್ಮನೆ ಇರೋದಕ್ಕಾಗತ್ತಾ? ನಮ್ಗೆ ಯಾಕೆ ಬೇಕು ಸ್ವಾರ್ಥಿಗಳು, ನಾವು ಆರಾಮಾಗಿ ಇದ್ಬಿಡೋಣ ಅಂತ ಸ್ವಾರ್ಥದಿಂದ ಬದುಕೋದಕ್ಕಾಗತ್ತ ರೀ? ಹೋರಾಟ ಮಾಡಬೇಕಲ್ವ, ಅಟ್ಲೀಸ್ಟ್ ಧ್ವನಿ ಎತ್ತಬೇಕಲ್ವ, ಧ್ವನಿ ಎತ್ತವ್ರಿಗೆ ನಾವು ಸಪೋರ್ಟ್ ಮಾಡಬೇಕಲ್ವ? ವಿಷಯವನ್ನು ತಿರುಚಿಬಿಟ್ಟು ಅದನ್ನು ಗಾಸಿಪ್ ಮಾಡಿಕೊಂಡು ಕ್ರಿಯೇಟ್ ಮಾಡಿಕೊಂಡು ಕೆಟ್ಟ ಕೆಟ್ಟದಾಗಿ ಅಪಪ್ರಚಾರ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇವತ್ತು ನೀವು ಬೇರೆ ಯಾರಿಗೋ ಅನ್ಯಾಯ ಆಗ್ತಾ ಇದೆ ಅಂತ ಧ್ವನಿ ಎತ್ತದೆ ನಿಮ್ಮ ಪಾಡಿ ನೀವು ಇದ್ದುಬಿಟ್ರೆ ಒಂದು ತಿಳ್ಕೊಳ್ಳಿ, ನಿಮಗೂ ಈ ಪರಿಸ್ಥಿತಿ ಬರುತ್ತೆ. ಆಗ ನಿಮ್ಮ ಸಹಾಯಕ್ಕೆ ಯಾರೂ ಕೂಡ ಬರೋದಿಲ್ಲ. ನಮಗೆ ಒಳ್ಳೆ ಸ್ಥಿತಿ ಕೊಡ್ತಾನೋ ಇಲ್ವೋ ಭಗವಂತ, ಧರ್ಮದ ನಡೆಯಲ್ಲೇ ನಡಿಬೇಕು. ಯಾರಿಗಾದ್ರೂ ನೋವಾಗ್ತಾ ಇದ್ರೆ, ಸಂಕಟ ಆಗ್ತಾ ಇದ್ರೆ ಸಹಾಯ ಮಾಡೋ ಮನೋಭಾವನೆ ಇರಬೇಕು. ಅಟ್ಲೀಸ್ಟ್ ಸಹಾಯ ಮಾಡೋಕ್ಕಾಗಲಿಲ್ಲ ಅಂದ್ರೂ ಕೆಟ್ಟದ್ದನ್ನು ಮಾತ್ರ ಬಯಸಬಾರ್ದು, ಕೆಟ್ಟದ್ದನ್ನು ಕ್ರಿಯೇಟ್ ಮಾಡಿ ಹೇಳೋದಕ್ಕೆ ಹೋಗಬಾರ್ದು. ಅರ್ಥ ಮಾಡ್ಕೊಳ್ಳಿ, ನರಕಾಸುರನನ್ನು ಕೂಡ ಸಂಹಾರ ಮಾಡಿದ್ದು ಸತ್ಯಭಾಮೆ.
ಅವರನ್ನು ಕಾಪಾಡಿದ ಕ್ರೆಡಿಟ್ ಕೂಡ ಸತ್ಯಭಾಮೆಗೆ ಹೋಗಬೇಕು. ಹೆಣ್ಣು ಎಷ್ಟು ಪ್ರೀತಿಯಿಂದ ಒಲಿಸ್ಕೋತೀವೋ ಹಾಗೆ ಒಲಿತಾಳೆ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಹಾಗಾಗಿ ಸ್ತ್ರೀಯನ್ನು ಅಷ್ಟು ಕಡೆಗಣಿಸಕ್ಕೆ ಹೋಗ್ಬೇಡಿ. ಸ್ತ್ರೀ ಶಕ್ತಿ ಅಪಾರವಾದುದು ಅಂತ ಶ್ರೀಕೃಷ್ಣ ಪರಮಾತ್ಮನಿಗೆ ಅವತ್ತೇ ಗೊತ್ತಿತ್ತು. ಹಾಗಾಗಿ ಎಷ್ಟೋ ಸಂಹಾರಗಳು, ಎಷ್ಟೋ ಅಸುರರನ್ನು ಅಂತ್ಯ ಮಾಡಿಸಿರೋದು ಶ್ರೀಕೃಷ್ಣ ಸ್ತ್ರೀಯರ ಮೂಲಕನೇ. ದುರ್ಗೆ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ಸತ್ಯಭಾಮೆ ಆಗಿರ್ಬೋದು, ಎಲ್ಲ ಅಂತ್ಯ ಹೆಣ್ಣು ಮಕ್ಕಳ ಕಡೆಯಿಂದನೇ ಆಗಿರೋದು. ಹಾಗಾಗಿ ನಾವು ಹೆಣ್ಣು ಮಕ್ಕಳಿಗೆ ಆದಷ್ಟು ಗೌರವವನ್ನು ಕೊಡೋಣ. ಯಾರಾದರೂ ಒಳ್ಳೇದು ಮಾಡಿದರೆ, ಒಳ್ಳೆ ಕೆಲಸಗಳನ್ನು ಮಾಡಿದರೆ ಅವ್ರ ಬಗ್ಗೆ ತುಚ್ಛವಾಗಿ ಮಾತಾಡೋದಕ್ಕೆ ಹೋಗೋದು ಬೇಡ. ವಿಷಯದ ಸಂಪೂರ್ಣ ಜ್ಞಾನ ಇಲ್ಲದೆ ಇನ್ನೊಬ್ಬರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡೋದು, ಅವಮಾನ ಮಾಡೋದು, ಆಡಿಕೊಳ್ಳೋದು ಇಷ್ಟರ ಮಟ್ಟಿಗೆ ಸರಿ. ಹಾಗಾಗಿ ವಿಷಯದ ಪೂರ್ಣ ಮಾಹಿತಿ ನಿಮಗೆ ಗೊತ್ತಿಲ್ಲ ಅಂದರೆ ಅಲ್ಪವನ್ನು ತಿಳಿದುಕೊಂಡು, ಅರ್ಧಂಬರ್ಧ ವಿಷಯವನ್ನು ತಿಳಿದುಕೊಂಡು ನಿಮ್ಮ ಮನಸ್ಸು ಇಚ್ಛೆ ಮಾತನಾಡಬೇಡಿ. ಅದು ಕೂಡ ಕರ್ಮದ ಫಲ ನಿಮ್ಮ ಹಿಂದೆನೇ ಇರುತ್ತೆ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನಿಮ್ಮ ಕರ್ಮ ಫಲದ ಲೆಕ್ಕ ನಿಮ್ಮಲ್ಲಿ ಇಲ್ಲದೇ ಇರಬಹುದು, ಬಟ್ ಭಗವಂತನ ಲೆಕ್ಕದ ಪುಸ್ತಕದಲ್ಲಿ ಅಕ್ಯುರೇಟಾಗಿ ಬರೆದಿರ್ತಾರೆ, ವಿಧಿ ಬರ್ಕೊಂಡಿರುತ್ತೆ. ಅದನ್ನ ನೆಕ್ಸ್ಟ್ ನಾವು ಕ್ಯಾರಿ ಮಾಡ್ಕೋಬೇಕು, ಮುಂದಿನ ಜೀವನಕ್ಕೂ ತಗೊಂಡೋಗ್ಬೇಕು. ಇಲ್ಲವಾದರೆ ಈ ಜೀವನದಲ್ಲೇ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಇರೋಣ ಅಲ್ವಾ? ವಿಷಯದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.